Welcome to our channel. Please subscribe my channel.
ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು ನಾಲ್ಕನೇ ತರಗತಿಯ ಪರಿಸರ ಅಧ್ಯಯನ ವಿಷಯದಲ್ಲಿ ನಾಲ್ಕನೇ ಪಾಠವಾದ ಸಸ್ಯಾಧಾರ ಬೇರು ಎಂಬ ಪಾಠದ ಪ್ರಶ್ನೋತ್ತರಗಳನ್ನು ತಿಳಿಯೋಣ. ಹಿಂದಿನ ತರಗತಿಯಲ್ಲಿ ನೀವು ವನ ಸಂಚಾರದ ಬಗ್ಗೆ ತಿಳಿದಿದ್ರಿ ಅಲ್ವಾ ಮಕ್ಕಳೇ? ನೋಡಿ, ಈ ಪಾಠವನ್ನು ಕಲಿಯೋದ್ರಿಂದ ನೀವು ಬೇರಿನ ಕಾರ್ಯಗಳನ್ನು ತಿಳಿತೀರಾ. ಅಷ್ಟೇ ಅಲ್ಲದೆ ಕೆಲವು ಸಸ್ಯಗಳ ಬೇರುಗಳು ಆಹಾರವಾಗಿ ಮಾರ್ಪಾಟು ಹೊಂದಿರುವ ಬಗ್ಗೆನೂ ಸಹ ನೀವು ಗಮನಿಸ್ಬೋದು. ಹಿಂದಿನ ತರಗತಿಯಲ್ಲಿ ನೀವು ಸಸ್ಯದ ಬಗ್ಗೆ ತಿಳ್ಕೊಂಡಿದ್ರಿ ಅಲ್ವಾ? ನಿನ್ನ ಸುತ್ತಲಿರುವ ಅನೇಕ ಸಸ್ಯಗಳ ಭಾಗಗಳನ್ನು ಗಮನಿಸಿರುವೆ. ಈ ಚಿತ್ರದಲ್ಲಿ ಕಾಣುವ ಸಸ್ಯದ ಭಾಗಗಳನ್ನು ಹೆಸರಿಸು ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ನೋಡಿ, ಇಲ್ಲಿ ಒಂದು ಸಸ್ಯವನ್ನ ಕೊಟ್ಟಿದ್ದಾರೆ. ಇದರ ಭಾಗಗಳನ್ನು ನೀವು ಸಹ ಗುರುತಿಸಿ ಮಕ್ಕಳೇ. ಇದು ಹೂವು, ಇದು ಎಲೆ, ಇದು ಕಾಯಿ ಅಥವಾ ಹಣ್ಣು, ನಂತರ ಇದು ಸಸ್ಯದ ಕಾಂಡ, ನಂತರ ಇದು ಸಸ್ಯದ ಬೇರು. ನೋಡಿದ್ರಲ್ವಾ ಮಕ್ಕಳೇ? ನೋಡಿ, ಸಸ್ಯದ ಬೇರು ಎಲ್ಲಿ ಬೆಳೆಯುತ್ತದೆ? ಸಸ್ಯದ ಬೇರು ಭೂಮಿಯ ಒಳಗೆ ಬೆಳೆಯುತ್ತದೆ. ಗೊತ್ತಿದೆ ಅಲ್ವಾ ಮಕ್ಕಳೇ ನಿಮಗೆ? ಈ ಬೇರು ಭೂಮಿಯ ಒಳಗಡೆ ಬೆಳೆಯುತ್ತೆ. ನಂತರ ನೋಡಿ ಮಕ್ಕಳೇ, ಯಾವ ಸಸ್ಯದ ಬೇರುಗಳನ್ನು ನೀನು ನೋಡಿರುವೆ ಅಂತ ಇದೆ. ನಾನಿಲ್ಲಿ ತುಳಸಿ ಗಿಡದ ಬೇರುಗಳು ಅಂತ ಬರೆದಿದ್ದೀನಿ. ನೀವು ಯಾವ ಸಸ್ಯದ ಬೇರುಗಳನ್ನು ನೋಡಿರ್ತೀರಲ್ವಾ, ಆ ಸಸ್ಯದ ಹೆಸರನ್ನ ಬರೀರಿ. ಬೇರಿನ ಬಣ್ಣವೇನು ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಕೆಲವೊಂದು ಸಸ್ಯಗಳ ಬೇರು ಬಿಳಿಯಾಗಿರುತ್ತೆ, ಕೆಲವೊಂದು ಕಂದು ಬಣ್ಣದಾಗಿರುತ್ತೆ. ನೋಡಿ ಮಕ್ಕಳೇ, ಮಾಡಿ ನೋಡು ಅಂತ ಇದೆ. ಎರಡು ತೆಂಗಿನ ಚಿಪ್ಪುಗಳನ್ನು ಇಲ್ಲವೇ ಸಣ್ಣ ಡಬ್ಬಿಗಳನ್ನು ತೆಗೆದುಕೋ. ನೀವು ಸಹ ಎರಡು ಚಿಪ್ಪು ಅಥವಾ ಎರಡು ಕಪ್ಪನಾದರೂ ಅಥವಾ ಡಬ್ಬಿನಾದರೂ ತೆಗೆದುಕೊಳ್ಳಿ ಮಕ್ಕಳೇ. ಎರಡರಲ್ಲಿಯೂ ಮಣ್ಣನ್ನು ತುಂಬಿಸಿ. ನೀವು ಸಹ ಎರಡರಲ್ಲೂ ಮಣ್ಣನ್ನು ತುಂಬಿಸಿ ಮಕ್ಕಳೇ. ಒಂದು ಚಿಪ್ಪಿನಲ್ಲಿ ರಾಗಿ ಅಥವಾ ಗೋಧಿ ಕಾಳುಗಳನ್ನು ಹಾಕು ಅಂತ ಕೊಟ್ಟಿದ್ದಾರೆ. ನಿಮ್ಮ ಮನೇಲಿ ಇರ್ತಕ್ಕಂಥ ಯಾವುದಾದ್ರೂ ರಾಗಿ, ಗೋಧಿ ಅಥವಾ ಬೇರೆ ಯಾವುದಾದ್ರೂ ಕಾಳುಗಳು ಇದ್ರೂ ಸಹ ಅದನ್ನ ಹಾಕಿ ಮಕ್ಕಳೇ. ಮತ್ತೊಂದರಲ್ಲಿ ಏನೂ ಹಾಕಬೇಡ. ಒಂದರಲ್ಲಿ ಕಾಳುಗಳನ್ನು ಹಾಕಿ ಮಕ್ಕಳೇ, ಇನ್ನೊಂದರಲ್ಲಿ ಯಾವುದೇ ಕಾಳುಗಳನ್ನು ಹಾಕಬೇಡಿ. ಎರಡೂ ಚಿಪ್ಪಿಗೂ ದಿನವೂ ಸ್ವಲ್ಪ ನೀರು ಚುಮುಕಿಸು. ಪ್ರತಿದಿನ ಎರಡೂ ಚಿಪ್ಪಿಗೂ ಸಹ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ತಾ ಬನ್ನಿ. ಒಂದು ವಾರದಲ್ಲಿನೇ ನೀವು ಯಾವ ಕಾಳುಗಳನ್ನು ಹಾಕಿರ್ತೀರಲ್ವ, ಅವುಗಳು ಏನಾಗ್ತವೆ, ಮೊಳಕೆ ಆಗ್ತವೆ. ಮೊಳಕೆಗಳು ಸ್ವಲ್ಪ ದೊಡ್ಡದಾದ ನಂತರ ಎರಡೂ ಚಿಪ್ಪುಗಳನ್ನು ಬೋರಲು ಹಾಕು. ಮೊಳಕೆ ಆಗಿ ಸ್ವಲ್ಪ ದೊಡ್ಡದಾದ ನಂತರ ಎರಡೂ ಗ್ಲಾಸ್ ಅಥವಾ ಡಬ್ಬಿ ಅಥವಾ ಚಿಪ್ಪುಗಳನ್ನು ಏನು ಹಾಕ್ರಿ, ಬೋರಲು ಹಾಕು ಅಂದರೆ ಉಲ್ಟಾ ಮಾಡಿ ಹಾಕಿ. ಎರಡೂ ಚಿಪ್ಪಿನಿಂದ ಹೊರಬಂದ ಮಣ್ಣನ್ನು ಗಮನಿಸು. ಎರಡೂ ಚಿಪ್ಪಿಂದ ಹೊರಬಂದಂತಹ ಮಣ್ಣನ್ನು ನೀವು ಗಮನಿಸಿ ಮಕ್ಕಳೇ.
ಒಂದು ಚಿಪ್ಪಿನಿಂದ ನಾವು ಬೇರುಗಳನ್ನು ನೋಡ್ಬೋದು, ಇನ್ನೊಂದು ಚಿಪ್ಪಿನಲ್ಲಿ ಯಾವುದೇ ಬೇರುಗಳನ್ನು ಕಾಣದೆ ಮಣ್ಣನ್ನು ಮಾತ್ರ ನಾವು ಕಾಣ್ತೀವಿ, ಹೌದಲ್ವಾ? ನೀನು ಗಮನಿಸಿದ ಎರಡು ಅಂಶಗಳನ್ನು ಇಲ್ಲಿ ಬರೆ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಈ ಚಟುವಟಿಕೆಯನ್ನು ನೀವು ಮಾಡಿಬಿಟ್ಟು ನೀವು ಗಮನಿಸಿದಂಥ ಎರಡು ಅಂಶಗಳನ್ನು ಬರೆಯಿರಿ ಮಕ್ಕಳೇ. ನಾನು ಇಲ್ಲಿ ಉದಾಹರಣೆ ತೋರಿಸಿದೆ ನೋಡಿ. ಗೋಧಿ ಹಾಕಿದ ಚಿಪ್ಪಿನಲ್ಲಿ ಬೇರುಗಳು ಬೆಳೆದಿರುವುದು ಕಂಡುಬಂದಿತು. ಕಾಳುಗಳನ್ನು ಹಾಕದೇ ಇರುವ ಚಿಪ್ಪಿನಲ್ಲಿ ಯಾವುದೇ ಬೇರು ಇರದೆ ಮಣ್ಣು ಮಾತ್ರ ಇತ್ತು. ಅರ್ಥ ಆಯ್ತಲ್ವಾ ಮಕ್ಕಳೇ? ಬೇರುಗಳು ತಮ್ಮ ಜಾಲದಿಂದ ಮಣ್ಣಿನ ಕಣಗಳನ್ನು ಹಿಡಿದಿರುತ್ತವೆ. ಇದರಿಂದ ಸಸ್ಯಕ್ಕೆ ನೆಲದ ಮೇಲೆ ನಿಲ್ಲಲು ಆಧಾರ ಸಿಗುತ್ತದೆ. ಹೌದು ಮಕ್ಕಳೇ, ಬೇರುಗಳು ಏನಾಗ್ತವೆ ಅಂತಂದರೆ ಒಂದು ಗಿಡ ಅಥವಾ ಮರ ಈ ರೀತಿ ನಿಂತ್ಕೊಳ್ಳೋದಕ್ಕೆ ಸಾಧ್ಯ ಆಗಬೇಕು ಅಂತಂದರೆ ಅದಕ್ಕೆ ಮೂಲ ಕಾರಣ ಏನು? ಬೇರು. ಬೇರು ಮಣ್ಣನ್ನು ಹಿಡಿದಿಟ್ಕೊಂಡಿರುತ್ತೆ ಮಕ್ಕಳೇ. ಆಗ ಮಾತ್ರ ಗಿಡ ಅಥವಾ ಮರ ಭೂಮಿ ಮೇಲೆ ನಿಲ್ಲೋದಕ್ಕೆ ಸಾಧ್ಯ. ಬೇರೇ ಇಲ್ಲ ಅಂತಂದರೆ ಈ ಗಿಡ ಅಥವಾ ಮರ ನಿಲ್ಲೋದಕ್ಕೆ ಸಾಧ್ಯನೇ ಇಲ್ಲ, ಮತ್ತು ಮರ ಅಥವಾ ಸಸ್ಯ ಬೆಳೆಯೋದಕ್ಕೂ ಸಹ ಸಾಧ್ಯ ಇಲ್ಲ, ಹೌದಲ್ವಾ? ನಿಮ್ಮ ಮನೆ ಹತ್ರ ಇರ್ತಕ್ಕಂಥ ಯಾವುದಾದ್ರೂ ಗಿಡವನ್ನು ಗಮನಿಸ್ಬೋದು ಮಕ್ಕಳೇ. ಬೇಡವಾದ ಯಾವುದಾದ್ರೂ ಗಿಡವನ್ನು ನಾವು ಕೀಳಬೇಕು ಅಂತಂದಾಗ ಆ ಮಣ್ಣನ್ನು ಬೇರು ಗಟ್ಟಿಯಾಗಿ ಹಿಡಿದಿಟ್ಕೊಂಡಿರುತ್ತೆ. ಆಗ ಮಾತ್ರ ಆ ಗಿಡ ನಿಲ್ಲೋದಕ್ಕೆ ಸಾಧ್ಯ ಆಗುತ್ತೆ. ನೋಡಿ ಮಕ್ಕಳೇ, ನಂತರ ಏನು ಕೊಟ್ಟಿದ್ದಾರೆ? ಮಾಡಿ ನೋಡು ಅಂತ ಕೊಟ್ಟಿದ್ದಾರೆ. ಶಾಲೆಯ ಅಥವಾ ಮನೆಯ ಕೈತೋಟದ ಮಣ್ಣಿನಲ್ಲಿ ನಾಲ್ಕಾರು ಹುರುಳಿ ಬೀಜಗಳನ್ನು ಬಿತ್ತು. ನಿಮ್ಮ ಮನೆ ಅಥವಾ ಶಾಲೆ ಕೈತೋಟದಲ್ಲಿ ನೀವೇನು ಮಾಡಬೇಕು ಮಕ್ಕಳೇ? ಒಂದು ಸ್ವಲ್ಪ ಹುರುಳಿ ಬೀಜಗಳನ್ನು ಬಿತ್ತಿರಿ. ಕೆಲವು ದಿನಗಳ ನಂತರ ಸಸಿಗಳು ಹೊರಬರುತ್ತವೆ. ಕೆಲವು ದಿನ ಆದ ನಂತರ ಏನಾಗ್ತದೆ? ಆ ಕಾಳುಗಳು ಮೊಳಕೆ ಆಗ್ಬಿಟ್ಟು ಸಸಿಗಳಾಗ್ತವೆ. ಅವುಗಳಲ್ಲಿ ಎರಡು ಚಿಕ್ಕ ಸಸ್ಯಗಳನ್ನು ಬೇರು ಹಾಳಾಗದಂತೆ ಮಣ್ಣಿನಿಂದ ಮೃದುವಾಗಿ ತೆಗೆ. ಎರಡೂ ಚಿಕ್ಕ ಸಸ್ಯಗಳನ್ನು ಏನು ಮಾಡಬೇಕು ಮಕ್ಕಳೇ? ನೀವು ಬೇರು ಹಾಳಾಗ್ದಂಗೆ ಮಣ್ಣಿನಿಂದ ನಿಧಾನವಾಗಿ ತೆಗಿರಿ. ಒಂದು ಸಸ್ಯದ ಬೇರುಗಳನ್ನು ಕತ್ತರಿಸು. ಅದರಲ್ಲಿ ಒಂದು ಬೇರಿನ ಸಸ್ಯಗಳನ್ನು ಕತ್ತರಿಸಿ ಮಕ್ಕಳೇ, ಇನ್ನೊಂದು ಹಾಗೆಯೇ ಬಿಡಿ. ಎರಡು ಅಗಲ ಬಾಯಿ ಇರುವ ಕುಂಡಗಳನ್ನು ತೆಗೆದುಕೋ. ಹೆಚ್ಚಿನ ನೀರು ಹೊರಹೋಗಲು ಕೆಳಗೆ ಸಣ್ಣ ರಂಧ್ರವನ್ನು ಮಾಡು. ಎರಡೂ ಕುಂಡಗಳಲ್ಲಿ ಮಣ್ಣನ್ನು ತುಂಬಿಸಿ ಒಂದೊಂದು ಗಿಡವನ್ನು ನೆಡು. ಕುಂಡಗಳನ್ನು ಬಿಸಿಲಿನಲ್ಲಿಟ್ಟು ಪ್ರತಿದಿನವೂ ನೀರು ಹಾಕು. ಎರಡು ಅಥವಾ ಮೂರು ದಿನಗಳ ನಂತರ ಗಿಡಗಳಲ್ಲಿ ಆಗುವ ಬದಲಾವಣೆಯನ್ನು ಗಮನಿಸು ಅಂತ ಇದೆ ಮಕ್ಕಳೇ. ನೀವು ಈ ಚಟುವಟಿಕೆಯನ್ನು ಮಾಡಿ ನೋಡಿ ಮಕ್ಕಳೇ. ನೋಡಿ ಮಕ್ಕಳೇ, ನೀನು ಗಮನಿಸಿದ ಎರಡು ಅಂಶಗಳನ್ನು ಇಲ್ಲಿ ಬರೆ ಅಂತ ಇದೆ. ನಾನು ಉದಾಹರಣೆ ಬರ್ತಿದ್ದೀನಿ. ನೀವು ಗಮನಿಸಿರ್ತಕ್ಕಂಥ ಎರಡು ಅಂಶಗಳನ್ನು ಬರೆಯಿರಿ. ಬೇರು ಇರುವ ಗಿಡವು ನೀರನ್ನು ಬೇರಿನ ಮೂಲಕ ಹೀರಿಕೊಂಡು ಚೆನ್ನಾಗಿ ಬೆಳೆಯುತ್ತದೆ. ಬೇರು ಇಲ್ಲದೇ ಇರುವ ಗಿಡವು ನೀರಿದ್ದರೂ ಬೆಳೆಯದೆ ಬಾಡಿ ಹೋಗುತ್ತದೆ. ಮಕ್ಕಳೇ, ನಮಗೇನು ತಿಳಿಯಿತು ಅಂತಂದರೆ ಸಸ್ಯಗಳು ಬೆಳೆಯೋದಕ್ಕೆ ಬೇರು ಬೇಕು. ಬೇರು ಇಲ್ಲದೇ ಆ ಸಸ್ಯಕ್ಕೆ ನೀರು ಹಾಕಿದ್ರೂ ಸಹ ಅದು ಬೆಳೆಯೋದಿಲ್ಲ.
ಮುಖ್ಯವಾಗಿ ಏನು ಬೇಕು ಮಕ್ಕಳೇ? ಸಸ್ಯಗಳಿಗೆ ಬೆಳೆಯಲು ಬೇರು ಬೇಕು. ನೋಡಿ, ನಂತರ ಮಾಡಿ ನೋಡು ಅಂತ ಕೊಟ್ಟಿದ್ದಾರೆ. ಒಂದು ಗಾಜಿನ ಶೀಶೆಯಲ್ಲಿ ಅಥವಾ ಲೋಟದಲ್ಲಿ ಸ್ವಲ್ಪ ನೀರನ್ನು ತೆಗೆದುಕೋ. ನೀರಿಗೆ ಒಂದೆರಡು ಹನಿ ಕೆಂಪು ಇಂಕು ಅಥವಾ ಯಾವುದೇ ಬಣ್ಣವನ್ನು ಹಾಕು. ಕರ್ಣಕುಂಡಲ ಅಥವಾ ಗೌರಿ ಗಿಡದ ಒಂದು ಸಸಿಯನ್ನು ಮಣ್ಣಿನಿಂದ ನಿಧಾನವಾಗಿ ಬೇರು ಹಾಳಾಗದಂತೆ ತೆಗೆ. ಸಸ್ಯದ ಬೇರುಗಳನ್ನು ಚೆನ್ನಾಗಿ ತೊಳೆದು ಸಸ್ಯವನ್ನು ಬಣ್ಣದ ನೀರಿನಲ್ಲಿಡು. ಲೋಟವನ್ನು ಸ್ವಲ್ಪ ಹೊತ್ತು ಬಿಸಿಲಿನಲ್ಲಿ ಇಡು. ಮಾರನೆಯ ದಿನ ಸಸ್ಯದಲ್ಲಾದ ಬದಲಾವಣೆಯನ್ನು ಗಮನಿಸು ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ನೀವು ಸಹ ಒಂದು ಸಸ್ಯವನ್ನು ತೆಗೆದುಕೊಳ್ಳಿ ಮಕ್ಕಳೇ. ನಂತರ ಒಂದು ಲೋಟವನ್ನು ತೆಗೆದುಕೊಳ್ಳಿ ಮಕ್ಕಳೇ. ಆ ಲೋಟದಲ್ಲಿ ನೀವು ನೀರನ್ನು ಹಾಕ್ಬಿಟ್ಟು ಆ ನೀರಿಗೆ ಯಾವುದಾದ್ರೂ ಒಂದು ಬಣ್ಣವನ್ನು ಹಾಕಿ. ನಂತರ ಆ ಬಣ್ಣದ ನೀರಿನಲ್ಲಿ ಒಂದು ಸಸ್ಯವನ್ನು ಇಡಿ. ಆ ಸಸ್ಯವು ಆ ಬಣ್ಣದ ನೀರನ್ನು ಹೀರ್ಕೊಳ್ಳುತ್ತೋ ಇಲ್ವೋ ಮಕ್ಕಳೇ? ಹೀರ್ಕೊಳ್ಳುತ್ತೆ. ಯಾಕೆಂದರೆ ಇಲ್ಲಿ ಬೇರಿರುತ್ತಲ್ವ, ಆ ಬೇರಿನಿಂದ ಇಲ್ಲಿ ನಾವು ಯಾವ ನೀರನ್ನು ಹಾಕಿರ್ತೀವಲ್ಲ ಆ ನೀರನ್ನು ಈ ಸಸ್ಯ ಹೀರ್ಕೊಳ್ಳುತ್ತೆ. ಹೀರ್ಕೊಂಡ್ಬಿಟ್ಟು ಆ ಸಸ್ಯದಲ್ಲಿ ಬದಲಾವಣೆನೂ ಸಹ ಆಗುತ್ತೆ. ನೀವು ಅದನ್ನು ಗಮನಿಸಿ ಮಕ್ಕಳೇ. ಏನಾಗ್ಬೋದು? ನೀನು ಗಮನಿಸಿದ ಅಂಶ ಯಾವುದು, ಇದಕ್ಕೆ ಕಾರಣವೇನು ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಸಸ್ಯವು ಸ್ವಲ್ಪ ಬಣ್ಣ ಬದಲಾಗಿರುವುದು ಕಂಡುಬಂದಿತು, ಏಕೆಂದರೆ ಸಸ್ಯದ ಬೇರು ಬಣ್ಣದ ನೀರನ್ನು ಹೀರಿಕೊಂಡಿತ್ತು. ಹೌದಲ್ವಾ? ನೋಡಿ, ಓದಿ ತಿಳಿ ಅಂತ ಇದೆ. ಬೇರುಗಳು ಸಸ್ಯಕ್ಕೆ ಬೇಕಾಗುವ ನೀರು ಮತ್ತು ಪೋಷಕಾಂಶಗಳನ್ನು ಮಣ್ಣಿನಿಂದ ಹೀರಿಕೊಳ್ಳುತ್ತದೆ. ಬೇರುಗಳಿಂದ ನೀರು ಮತ್ತು ಪೋಷಕಾಂಶಗಳು ಕಾಂಡ ಹಾಗೂ ಎಲೆಗಳನ್ನು ತಲುಪುತ್ತವೆ. ಹೌದಲ್ವಾ ಮಕ್ಕಳೇ? ನಾವು ನೀರನ್ನು ಹಾಕ್ತೀವಲ್ವ ಗಿಡಗಳಿಗೆ, ಅದು ಬೇರೆ ಏನು ಮಾಡುತ್ತೆ? ಆ ನೀರಿನಲ್ಲಿರ್ತಕ್ಕಂತಹ ಎಲ್ಲ ಪೋಷಕಾಂಶಗಳನ್ನು ಮತ್ತು ಮಣ್ಣಿನಲ್ಲಿರ್ತಕ್ಕಂಥ ಪೋಷಕಾಂಶಗಳನ್ನು ಹೀರ್ಕೊಂಡ್ಬಿಟ್ಟು ಗಿಡದ ಅಥವಾ ಸಸ್ಯದ ವಿವಿಧ ಭಾಗಗಳಿಗೆ ಸಾಗಿಸುತ್ತೆ. ಹೌದಲ್ವಾ? ನಂತರ ನೋಡಿ ಮಕ್ಕಳೇ, ಸಸ್ಯದ ಆಧಾರ ಬೇರು ಅಂತ ಕೊಟ್ಟಿದ್ದಾರೆ. ನೋಡಿ, ಈ ರೀತಿ ಬೇರು ಇರೋದನ್ನ ಗಮನಿಸಿದ್ದೀರಾ ಮಕ್ಕಳೇ? ಬೇರಿನ ಜಾಲವು ಮಣ್ಣಿನ ಕಣಗಳನ್ನು ನೀರನ್ನು ಹರಿದು ಹೋಗದಂತೆ ತಡೆಯುತ್ತದೆ. ಏನ್ ಮಾಡುತ್ತೆ ಮಕ್ಕಳೇ? ಒಂದು ಮರ ಅಥವಾ ಸಸ್ಯ ಅಥವಾ ಗಿಡ ನಿಂತ್ಕೋಬೇಕು ಅದು ಅಂತಂದ್ರೆ ಅದಕ್ಕೆ ಮೂಲ ಕಾರಣ ಏನು? ಬೇರು. ಬೇರು ಮಣ್ಣನ್ನ ಗಟ್ಟಿಯಾಗಿ ಹಿಡಿದಿಟ್ಕೊಂಡಿರುತ್ತೆ. ಹಾಗಾಗಿ ಇದ್ರ ಮೇಲ್ಗಡೆ ಇರ್ತಕ್ಕಂಥ ಸಸ್ಯ, ಗಿಡ ಅಥವಾ ಮರ ಏನಾಗುತ್ತೆ, ಸರಿಯಾಗಿ ನಿಂದ್ರೋದಕ್ಕೆ ಸಾಧ್ಯ ಆಗುತ್ತೆ. ಅಷ್ಟೇ ಅಲ್ಲದೆ ಬೇರಿನ ಜಾಲ ಏನ್ ಮಾಡುತ್ತೆ, ಮಣ್ಣಿನ ಕಣಗಳನ್ನ ಹಿಡಿದಿಟ್ಕೊಂಡ್ಬಿಟ್ಟು ನೀರನ್ನು ಹರಿದು ಹೋಗದಂತೆ ತಡೆಯುತ್ತೆ. ದೂರ ಎಲ್ಲೇ ನೀರಿನ ಅಂಶ ಇದ್ರೂ ಸಹ ಈ ಬೇರು ಏನ್ ಮಾಡುತ್ತೆ, ಹೀರ್ಕೊಳ್ಳುತ್ತೆ. ಸಸ್ಯವನ್ನು ಮಣ್ಣಿನಲ್ಲಿ ಭದ್ರವಾಗಿ ಹಿಡಿದಿಡುತ್ತದೆ. ಈಗ ತಾನೇ ಹೇಳಿದ್ನಲ್ವಾ, ಸಸ್ಯವನ್ನ ಮಣ್ಣಿನಲ್ಲಿ ಭದ್ರವಾಗಿ ಹಿಡಿದಿಟ್ಟಿರುತ್ತೆ. ಯಾವುದು? ಬೇರು. ನಂತರ ನೀರು ಮತ್ತು ಪೋಷಕಾಂಶಗಳನ್ನು ಮಣ್ಣಿನಿಂದ ಹೀರಿ ಸಸ್ಯದ ಇತರ ಭಾಗಗಳಿಗೆ ಕಳಿಸುತ್ತದೆ. ಹೌದಲ್ವಾ ಮಕ್ಕಳೇ? ನಾನು ಈಗ ತಾನೇ ಹೇಳಿದ್ನಲ್ವಾ, ನೀರು ಮತ್ತು ಪೋಷಕಾಂಶಗಳನ್ನು ಮಣ್ಣಿನಿಂದ ಹೀರ್ಕೊಂಡ್ಬಿಟ್ಟು ಸಸ್ಯದ ವಿವಿಧ ಭಾಗಗಳಿಗೆ ಕಳಿಸೋವಂಥ ಕೆಲಸ ಯಾವ್ದು ಮಾಡುತ್ತೆ? ಬೇರು ಮಾಡುತ್ತೆ, ಹೌದಲ್ವಾ? ಹಾಗಾದರೆ ಒಂದು ಗಿಡ ಅಥವಾ ಮರ ಬೆಳೆಯೋದಕ್ಕೆ ಪ್ರಮುಖ ಪಾತ್ರ ವಹಿಸ್ತಕ್ಕಂಥದ್ದು ಬೇರು. ನಂತರ ನೋಡಿ ಮಕ್ಕಳೇ, ಇಲ್ಲಿ ಕೊಟ್ಟಿರ್ತಕ್ಕಂಥ ಚಿತ್ರಗಳ ಹೆಸರುಗಳನ್ನು ಬರೆಯಿರಿ. ಮೂಲಂಗಿ, ಕ್ಯಾರೆಟ್, ಬೀಟ್ರೂಟ್, ಗೆಣಸು. ಮೇಲಿನ ಚಿತ್ರಗಳನ್ನು ಹೆಸರಿಸು. ಇವುಗಳನ್ನು ನಿಮ್ಮ ಮನೆಯಲ್ಲಿ ಬಳಸುತ್ತೀರಾ? ಏಕೆ? ಇವು ಸಸ್ಯದ ಯಾವ ಭಾಗದಿಂದ ಬರುತ್ತವೆ? ನೋಡಿ ಮಕ್ಕಳೇ, ಮೇಲಿನ ತರಕಾರಿಗಳನ್ನು ನಮ್ಮ ಮನೆಯಲ್ಲಿ ಬಳಸುತ್ತೇವೆ. ಭೂಮಿಯ ಕೆಳಗೆ ಬೆಳೆಯುವ ತರಕಾರಿಗಳಲ್ಲಿ ಫೈಬರ್ ಮತ್ತು ಆಂಟಿ ಆಕ್ಸಿಡೆಂಟ್ಗಳಿಂದ ತುಂಬಿದ್ದು ಕಡಿಮೆ ಕ್ಯಾಲೋರಿ, ಕೊಬ್ಬು, ಕೊಲೆಸ್ಟ್ರಾಲ್ಗಳನ್ನು ಹೊಂದಿರುತ್ತವೆ. ಕಣ್ಣುಗಳ ರಕ್ಷಣೆಗೆ ಸಹಾಯಕವಾಗಿವೆ. ಇವು ಸಸ್ಯದ ಬೇರಿನ ಭಾಗದಿಂದ ಬರುತ್ತವೆ. ನಂತರ ನೋಡಿ, ಯಾವುದಾದರೂ ನಾಲ್ಕು ಸಸ್ಯ ಬೇರುಗಳ ಹೆಸರುಗಳನ್ನು ಬರೆ, ಪಕ್ಕದಲ್ಲಿ ಅವುಗಳನ್ನು ಏತಕ್ಕಾಗಿ ಬಳಸುತ್ತಾರೆ ಎನ್ನುವುದನ್ನೂ ಬರೆ, ಉದಾಹರಣೆಯನ್ನು ಗಮನಿಸು ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ನೋಡಿ ಮಕ್ಕಳೇ, ಇವ್ರು ಏನು ಹೇಳಿದ್ದಾರೆ ಅಂದರೆ ಭೂಮಿಯ ಕೆಳಭಾಗದಲ್ಲಿ ಬೆಳೀತಕ್ಕಂತಹ ಸಸ್ಯ ಬೇರುಗಳನ್ನು ಬರೆಯಿರಿ ಅಂತ ಹೇಳಿದ್ದಾರೆ ಮಕ್ಕಳೇ. ನೋಡಿ, ಉದಾಹರಣೆಯನ್ನು ಕೊಟ್ಟಿದ್ದಾರೆ. ಅಶ್ವಗಂಧ, ಅಶ್ವಗಂಧವನ್ನು ಔಷಧಿಗಾಗಿ ಉಪಯೋಗಿಸ್ತೀವಿ. ನಂತರ ನೋಡಿ, ಕ್ಯಾರೆಟ್, ಇದನ್ನು ಸಹ ಅಡಿಗೆಗಾಗಿ ಉಪಯೋಗಿಸ್ತೀವಿ. ಆಲೂಗಡ್ಡೆ, ಇದನ್ನು ಅಡುಗೆಗಾಗಿ ಉಪಯೋಗಿಸ್ತೀವಿ. ಬೆಳ್ಳುಳ್ಳಿ, ಇದನ್ನು ಅಡಿಗೆಗಾಗಿ ಮತ್ತು ಔಷಧಿಗಾಗಿನೂ ಸಹ ಉಪಯೋಗಿಸ್ತೀವಿ. ಬೀಟ್ರೂಟ್, ಇದು ಸಹ ಅಡುಗೆಗಾಗಿ ಉಪಯೋಗಿಸ್ತೀವಿ. ಇಷ್ಟೇ ಅಲ್ಲದೆ ಗೆಣಸು, ಮೂಲಂಗಿ, ಶುಂಠಿ, ಅರಿಶಿನ ಇವೆಲ್ಲವುಗಳನ್ನು ಸಹ ನಾವು ಭೂಮಿಯ ಒಳಗಡೆ ಬೆಳೀತಕ್ಕಂಥ ಸಸ್ಯಗಳು ಅಂತ ಗುರುತಿಸ್ತೀವಿ ಮಕ್ಕಳೇ. ನಂತರ ನೋಡಿ, ನಿನಗಿದು ಗೊತ್ತೇ ಅಂತ ಕೊಟ್ಟಿದ್ದಾರೆ. ಈ ಮುಖ್ಯ ಅಂಶಗಳನ್ನ ನೀವು ಸಹ ಓದಿ ಮಕ್ಕಳೇ. ಎರಡ್ ಸಾವಿರದ ಏಳರಲ್ಲಿ ಬ್ರಿಟನ್ನಿನ ರೈತನೊಬ್ಬ ಹತ್ತೊಂಬತ್ತು ಅಡಿ ಉದ್ದದ ಕ್ಯಾರೆಟ್ ಬೆಳೆದ ದಾಖಲೆ ಇದೆ. ಬ್ರಿಟನ್ನಿನ ಒಬ್ಬ ರೈತ ಹತ್ತೊಂಬತ್ತು ಅಡಿ ಉದ್ದದ ಕ್ಯಾರೆಟ್ ಅನ್ನ ಬೆಳೆದಿದ್ನಂತೆ, ಅದು ದಾಖಲೆ ಆಗಿದೆ ಮಕ್ಕಳೇ. ನಂತರ ನೋಡಿ, ಹುಲ್ಲಿನ ಜಾತಿಗೆ ಸೇರಿದ ಸಸ್ಯವೊಂದರ ಬೇರಿನ ಉದ್ದದ ದಾಖಲೆ ಆರ್ನೂರು ಕಿಲೋಮೀಟರ್. ಇದು ಬೆಂಗಳೂರಿನಿಂದ ಕಲಬುರಗಿಯ ನಡುವಿನ ಅಂತರದಷ್ಟು. ಒಂದು ಹುಲ್ಲಿನ ಜಾತಿಗೆ ಸೇರಿದ ಸಸ್ಯದ ಬೇರಿನ ಉದ್ದ ಎಷ್ಟಿತ್ತಂತೆ ಮಕ್ಕಳೇ? ನೋಡಿ ಮಕ್ಕಳೇ, ಆ ಸಸ್ಯದ ಬೇರು ಆರ್ನೂರು ಕಿಲೋಮೀಟರ್ನಷ್ಟು ಉದ್ದ ಇತ್ತಂತೆ ಮಕ್ಕಳೇ. ಇದು ದಾಖಲೆ ಆಗಿದೆ. ಆಲದ ಮರ ತನ್ನ ಬಿಳಿಲು ಬೇರಿನ ಸಹಾಯದಿಂದ ಸುಮಾರು ಐದು ಎಕರೆಗೂ ಹೆಚ್ಚು ವಿಸ್ತಾರವಾಗಿ ಬೆಳೆದ ದಾಖಲೆಗಳಿವೆ ಅಂತೆ ಮಕ್ಕಳೇ. ಉದಾಹರಣೆ ಎಲ್ಲಿ ಅಂತ ಅಂದ್ರೆ ಬೆಂಗಳೂರಿನಲ್ಲಿರುವ ದೊಡ್ಡ ಆಲದ ಮರ. ನಂತರ ನೋಡಿ ಮಕ್ಕಳೇ, ಮರಗಳ ಮೇಲೆ ಬೆಳೆಯುವ ಕೆಲವು ಸಸ್ಯಗಳ ಅಂದ್ರೆ ಅಪ್ಪು ಸಸ್ಯಗಳ ಬೇರುಗಳು ಹಸಿರಾಗಿದ್ದು ಗಾಳಿಗೆ ತೆರೆದುಕೊಂಡಿರುತ್ತವೆ. ಇವು ಗಾಳಿಯಲ್ಲಿರುವ ನೀರಾವಿಯನ್ನು ಹೀರಿಕೊಳ್ಳುತ್ತವೆ. ಮರಗಳ ಮೇಲೆ ಕೆಲವು ಚಿಕ್ಕ ಚಿಕ್ಕ ಸಸ್ಯಗಳು ಬಿಟ್ಟಿರ್ತಾವೆ, ನೋಡಿದಿರಲ್ವಾ ಮಕ್ಕಳೇ? ಅದರ ಬೇರುಗಳು ಹಸಿರಾಗಿರ್ತವಂತೆ ಮತ್ತೆ ಅವು ಗಾಳಿಗೆ ತೆರೆದುಕೊಳ್ತವಂತೆ. ಇವು ಗಾಳಿಯಲ್ಲಿರುವ ನೀರಾವಿಯನ್ನು ಸಹ ಹೀರ್ಕೊಳ್ತವಂತೆ ಮಕ್ಕಳೇ. ನಂತರ ನೋಡಿ, ಮಳೆ ಕಡಿಮೆ ಬೀಳುವ ಪ್ರದೇಶಗಳಲ್ಲಿ ಬೆಳೆಯುವ ಸಸ್ಯಗಳಲ್ಲಿ ಹಲವು ಸಸ್ಯಗಳ ಬೇರುಗಳು ನೀರನ್ನು ಸಂಗ್ರಹಿಸಿಟ್ಟುಕೊಳ್ಳುತ್ತವೆ ಮತ್ತು ಸಸ್ಯಕ್ಕೆ ಬೇಕಾದಾಗ ಒದಗಿಸುತ್ತವೆ.
ಕೆಲವು ಜನಾಂಗಗಳು ಬೇರಿನಲ್ಲಿರುವ ನೀರನ್ನು ಕುಡಿಯಲು ಕೂಡ ಉಪಯೋಗಿಸುವುದುಂಟು. ಸುಮಾರು ಎಪ್ಪತ್ತು ಕೆ ಜಿಯಷ್ಟು ನೀರನ್ನು ಸಂಗ್ರಹಿಸಿಟ್ಟ ಬೇರುಗಳ ದಾಖಲೆಯೂ ಇದೆ. ನೋಡಿ ಮಕ್ಕಳೇ, ಕಡಿಮೆ ಮಳೆ ಬೀಳ್ತಕ್ಕಂಥ ಪ್ರದೇಶಗಳಲ್ಲಿ ಕೆಲವು ಸಸ್ಯಗಳು ಬೇರುಗಳಲ್ಲಿ ನೀರನ್ನ ಸಂಗ್ರಹಿಸಿಟ್ಕೊಳ್ತವಂತೆ. ತಮಗೆ ನೀರು ಬೇಕಾದಾಗ ಆ ನೀರನ್ನ ತೆಗೆದುಕೊಳ್ತವಂತೆ ಮಕ್ಕಳೇ. ಕೆಲವು ಜನಾಂಗಗಳು ಬೇರಿನಲ್ಲಿರುವ ನೀರನ್ನು ಸಹ ಕುಡಿಯಲು ಉಪಯೋಗಿಸ್ತಾರಂತೆ. ನೋಡಿ ಮಕ್ಕಳೇ, ಕೆಲವು ಬೇರುಗಳು ಎಪ್ಪತ್ತು ಕೆ ಜಿಯಷ್ಟು ನೀರನ್ನು ಸಹ ಸಂಗ್ರಹಿಸಿಟ್ಕೊಳ್ತವಂತೆ ಮಕ್ಕಳೇ. ನೋಡಿ, ಎಷ್ಟು ಆಶ್ಚರ್ಯ ಅನ್ಸುತ್ತಲ್ವಾ ಕೇಳೋದಕ್ಕೆ. ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ.